ಅಂದ್ರ ನೀವು ಇಷ್ಟಪಟ್ಟಿಲ್ಲ?
ನಮ್ಮಕ್ಕ ಇಷ್ಟಪಡೋ ಹುಡ್ಗ ತಪ್ಪಾರಿ ತುಳಿತಿದ್ರೆ ನಾ ಹೆಂಗ್ ಸುಮ್ಮನಿರ್ಲಿ? ಅವನಿಗೆ ಬುದ್ಧಿ ಕಲ್ಸೇ ಹೋಗ್ತೀನಿ.
ನಾ ಎಲ್ಲ ಕಲಿಸ್ಕೊಂತೀನಿ, ನೀ ಕಳಚ್ಕೊ.
ಹಲೋ ಚೆನ್ನಿ, ಶಿವ್ಯ ನನ್ನ ಹಿಂದೆ ಬಿದ್ದನ. ಅವನ ಅಕೌಂಟ್ ಪರ್ಮನೆಂಟ್ ಕ್ಲೋಸ್ ಮಾಡಿ ನಾನು ಇಲ್ಲಿಂದ ಎಕ್ಸಿಟ್ ಆಗ್ತೀನಿ. ಆಮೇಲೆ ನೀವೇನಾರ ಮಾಡ್ಕೊಳ್ರಿ.
ಓಯ್, ನಿಮ್ಮಕ್ಕ ಹಾಲ್ ಮರು ಚಂದದಾಳಿಕಿ. ಚನ್ನಿಗೆ ಚಂದಾಗ ಹೇಳಿ ಚಲೋ ದಾರಿಗೆ ತರೋದು ಗೊತ್ತು, ಅಡ್ಡು ಬಂದವ್ರ ಚಂಡ ಹೊರ್ಸೋದು ಗೊತ್ತು.
<laughs> ಕೊನೆ ಸಲ ನಮ್ಮವ್ರ ಜೊತೆ ಮಾತಾಡೋಗ್ತೀನಿ.
ಏಯ್
ಆದ್ರೂ ಕೊನೆ ಸಲ ಅವನಿಗೆ ಬುದ್ಧಿ ಕಲ್ಸೇ ಹೋಗ್ತೀನಿ.
ಶಿವ, ಇಷ್ಟು ದಿನ ನೀನ್ ನನ್ನ ಆಟ ಆಡ್ಸಿದಲ್ಲ, ಇನ್ನು ಮೇಲೆ ನಾನು ನಿನ್ನ ಆಟ ಆಡಿಸ್ತೀನಿ. ನನ್ನ ಹಿಂದೆ ಹೆಂಗ್ ಬೀಳಂಗಿಲ್ಲ ನಾನು ನೋಡ್ತೀನಿ.
ಓ, ನನ್ನ ತಲೆನ ಹಾಪ ಆಗತ್ತ ನೋಡು. ಅವ ಬಂದು ನಿನಗ್ ಪ್ರಪೋಸ್ ಮಾಡಿದಾಗ ನೀವು ಒಪ್ಗಿರ್ಲಿಲ್ಲ, ನೀವು ಒಪ್ಗಿರ್ಲಿಲ್ಲ ಅಂತೇಳಿ ಅವ ಹೋಗಿ ಇನ್ನೊಬ್ಬಕಿಗೆ ಪ್ರಪೋಸ್ ಮಾಡಿದ. ಆಕಿ ನೋಡಿದ್ರ ನಿಮ್ ತಂಗಿನ ಲವ್ ಮಾಡ್ದಂಗ ಮಾಡಿ ಕೈಯಾಗ ಕೊಟ್ಟೋದ್ಲು.
ಏಯ್
ಚಿಪ್
ಆಕೇನ ಅವಂಗ ಚಿಪ್ ಕೊಟ್ಟು ಹೋಗಿಲ್ಲ, ಅವಂಗ ಬುದ್ಧಿ ಕಲ್ಸಾಕ್ ಹಂಗ ಮಾಡ್ಯಾಳ.
ಶಿವ್ಯ ಬುದ್ಧಿ ಕಲಿತೇನಂತಿ.
ಕನ್ನಡ ಶಾಲ್ಯಾಗ ಗಣಿತ ಮಾಸ್ತರ್ಗೆ ಮೂತ್ರ ಮಗ್ಗಿ ಬರಂಗಿಲ್ಲ ಅಂದಿದ್ದಕ್ಕ ಮೂಗ್ ಹಿಡಿದು ಮೂತ್ರ ಮಗ್ಗಿ ಕಲಿಸ್ತಕಿ ನಮ್ ತಂಗಿ. ಆ ಗಣಿತ ಮಾಸ್ತರ್ಗೆ ಬಿಟ್ಟಿಲ್ಲ, ಇನ್ನ ಶಿವ್ಯಾಗ್ ಬಿಡ್ತಾಳನ?
ನಮ್ಮ ಶಿವಂದು ಕಲ್ಲು ಮನಸ್ಸು, ಎದಕ್ಕ ಬಗ್ಗ ಮಗನ ಅಲ್ಲ.
ನೀವ್ ಹುಡುಗರು ಯಾವ ವಿಷಯಕ್ ಬಗ್ತಿರಿಲ್ಲ ಗೊತ್ತಿಲ್ಲ, ಅದ್ರ ಪ್ರೀತನ ವಿಷಯ ಬಂದ್ರ ಬಗ್ಗುದಲ್ಲ, ಮಕ್ಕೊಂಡೇ ಬಿಡ್ತೀರಿ.
ನಾ ಏನ್ ಹಂಗಿಲ್ಲ.
ರತ್ನ,
ನೀ ಹೇಳೋದ್ ಕರೆಕ್ಟ್ ಐತಿ. ಆದ್ರೂ ನೀವು ಹುಡುಗಿಯರ್ ಹೆಂಗ್ ಗೊತ್ತನ, ಹೂವಿನಂತ ಹುಡುಗರ್ನ ಹಳ್ಳ ಹತ್ತಿಸಿ ಮಣ್ಣು ಮಾಡ್ತೀರಿ, ಮಣ್ಣು ಹತ್ತಿ ಹಾಳಾಗಿರೋ ಹುಡುಗರ್ನ ಉದ್ಧಾರ ಮಾಡ್ತೀರಿ. ಇವೆರಡಕ್ಕೂ ನೀವು ಹುಡುಗಿಯರ ಕಾರಣ.
ಏ ನಾ ಹಂಗಿಲ್ಲ, ಕೆಟ್ಟೋರ್ನ ಸರಿ ದಾರಿ ತರೋದಷ್ಟ ಗೊತ್ತ ನನಗ. ನೀ ಏನೇನ್ ಹೇಳನ್ ತಲಿ ಕೆಡ್ಸಕ್ ಹೋಗ್ಬೇಡ. ಅದಿರ್ಲಿ, ಶಿವ ಬದ್ಲಾಗೇನಿಲ್ಲ ಅಂತ ಹೆಂಗ್ ತಿಳ್ಕೊಳ್ಳೋದು?
ನಾ ಹೆಂಗ ತಿಳ್ಕಂತಾನೆ ಶಿವ್ಯಾ, ಇಷ್ಟು ದಿನ ನೀನು ಚೆನ್ನಿ ಆಟ ನೋಡಿ, ಇನ್ ಮ್ಯಾಲ ಈ ನಾಗ್ಯನ ಆಟ ನೋಡು.
ಹೆಂಗ?
ಒಂಥರ ನಾ ಬಾಹುಬಲಿ ಒಳಗ ಕಟ್ಟಪ್ಪಿದ್ದಂಗ, ಅವನು ಪೂರ ಹೋಗ್ಯಾವ, ನನವು ಇನ್ನ ಅದಾವ. ಇಷ್ಟ್ರಾಗ ಆಟ ಆಡಿಸ್ತಾನೆ ಮಗನ.
ನಾಗ್ಯಾಗುಗೆ?
ದೋಸ್ತ, ನೀ ಹಿಂಗಿದ್ದಿದ್ದು ನಾ ಯಾವತ್ತೂ ನೋಡಿಯಲ್ಲಿ. ಸಮಾಧಾನ ಮಾಡ್ಕೆ ದೋಸ್ತ. ಅದೆಲ್ಲ ಆಗಿದ್ದು ನಮ್ಮಿಂದನ ಅಲ್ಲನ. ಕುಡಿದ ನಿಷೇಧಾಗ ಏನ ನಿನಗೆ ಚಾಲೆಂಜ್ ಮಾಡಿಬಿಟ್ವಿ, ಅದರಿಂದನ ಎಲ್ಲ ಆಗಿದ್ದು. ಸಮಾಧಾನ ಮಾಡ್ಕೆ.
ನಂಗೆ ಯಾಕ ಭಾಳ ತಪ್ಪು ಮಾಡಿದೆ ಅನ್ಸಾಕುಂತತ್ಲೆ. ಚೆನ್ನಿ ವಿಷಯದಾಗು ಅವ್ರ ತಂಗಿ ವಿಷಯದಾಗು ಭಾಳ ಅಂದ್ರೆ ಭಾಳ ತಪ್ಪು ಮಾಡಿದೆ ನಾನು. ಇಷ್ಟು ದಿನ ಭಾಳ ಜನ ಹುಡುಗಿಯರಿಗೆ ನಾನು ಲವ್ ಮಾಡ್ತಾನೆ ಅಂತ ಮೋಸ ಮಾಡೀನಿ, ಭಾಳ ಜನ ಹುಡುಗಿಯರನ್ನ ಮರ್ತು ಬಿಟ್ಟನಿ. ಆದ್ರೆ ಫಸ್ಟ್ ಟೈಮ್ ಗಂಗಾನ ಮರೆಯೋಕ್ಕಾಗವಲ್ದು ರೀ. ಚೆನ್ನಿ ನಂಗೆ ಬುದ್ಧಿ ಕಲ್ಸಿದ್ದ, ಅದನ್ನ ಒಪ್ತೇನೆ ನಾನು. ಆದ್ರೆ ಗಂಗಾ ನಂಗೆ ಪ್ರೀತಿ ಮಾಡ್ತಾನೆ ಅಂದ ಮನಸ್ಸಿನಾಗ ಆಕಿ ಆಸೆ ತುಂಬಿ ಈಗ ಮೋಸ ಮಾಡಿ ಹೋದ್ಲಲ್ಲ, ಮರೆಯೋಕೆ ಆಗೋಲ್ದಂಗೆ.
ಅದೆಲ್ಲ ಆಗಿದ್ದು ನಮ್ಮಿಂದನ ಅಲ್ಲನ, ಕುಡಿದ ನಿಷೇಧಾಗ ಏನ ನಿನಗೆ ಚಾಲೆಂಜ್ ಮಾಡಿಬಿಟ್ವಿ, ಅದರಿಂದನ ಎಲ್ಲ ಆಗಿದ್ದು. ಸಮಾಧಾನ ಮಾಡ್ಕೆ.
ಏನು ಮಾಡ್ಬೇಕನ್ನೋದು ಗೊತ್ತಾಗೋಲ್ದಲಿ. ಬಾ ಹೊಂಬ. ಗಂಗಾ, ನಿನ್ನ ಜೊತೆ ಏನು ಮಾತಾಡ್ಬೇಕನ್ನೋದ ಗೊತ್ತಿಲ್ಲ ನಂಗೆ. ಇಷ್ಟು ದಿನ ಭಾಳ ಜನ ಹುಡುಗಿಯರ ಜೊತೆ ನಾ ಆಟ ಆಡೀನಿ, ಮೋಸ ಮಾಡೀನಿ, ಆದ್ರೆ ನಿನ್ನ ಮರೆಯೋಕ್ಕಾಗವಲ್ದು ನನಗೆ.
ಸಾರಿ ಶಿವ್ಯ, ನಂಗೆ ಆಲ್ರೆಡಿ ಮದುವೆ ಫಿಕ್ಸ್ ಆಗೈತಿ. ನೀ ಒಳ್ಳೆಯವನೇ ಅದಿ, ಆದ್ರೆ ಪ್ರೀತಿ ಹೆಸರಿನಾಗೆ ಭಾಳ ಹುಡುಗಿರ್ ಜೊತೆ ಆಟ ಆಡಿದಿ.
ಗಂಗಾ, ನಾ ಬದ್ಲಾಗೇನಿ ಗಂಗಾ, ಹೇಳಿ ನಿನ್ನ ಮ್ಯಾಗ ನಾ ಬದ್ಲಾಗೇನಿ ಗಂಗಾ.
ಹ್ಞೂ ರೀ ಗಂಗಾ ಅವ್ರ, ನಿಜವಾಗ್ಲೂ ಬದ್ಲಾಗ್ಯಾನ್ರಿ. ಹುಡುಗಿಯರ ವಿಷಯದಾಗಂತ್ರೂ ಭಾಳ ಬದ್ಲಾಗ್ಯಾನ್ರಿ ಅವ.
ಹೌದು, ನೀ ಬದ್ಲಾಗಿ, ಆದ್ರೆ ನಿನ್ ಹಳೆ ಗುಣನ್ ಬದಲಾಯಿಸ್ಬೇಕಂತಾನೆ ನನ್ನ ಫ್ರೆಂಡ್ಸ್ ಇಲ್ಲಿ ಕಳ್ಸಿದ್ರು.
ನಿಮ್ಮ ಫ್ರೆಂಡ್ಸ್?
ಊರ್ ಹಾಟ್ಯಾ, ಊರಾಗ ಒಬ್ನ ಗಂಡ್ಸಾಗ್ಯಾನ ಇವನ್.
ಮಾವಿನ ಹಣ್ಣು ತಿನ್ನಂದ್ರ ಮಾವಿನ ತೋಟಕ್ಕ ನುಗ್ಗ್ಯಾನ್ ಮಗ.
ಏಯ್ ಥೂ, ಯಾರ್ಲೇ ಅವ?
ಊರಾಗ ದೇವ್ರ ಬಿಟ್ ಕಾಣಾಗ್ಯಾನವ.
ಯಾರ್ಲೇ ಅವ?
ಅವನ ಪತ್ರೊಳ್ಳಿ ಬಲತ್ ನಿಂತಾನ್.
ಏಯ್ ಬಿಲ್ಡಪ್ ಸಾಕು, ಅವ ಯಾರು ಏನು ಅಂತ ಹೇಳ್ರಿ.
ಇನ್ಯಾರು, ಮೂಲಿ ಮನಿ ಶಿವ್ಯ. ನಮ್ಮ ಊರಾಗ ಎಲ್ಲಾ ಹುಡುಗಿಯರ್ಗೂ ಬಲಿ ಬೀಸ್ಯಾನ.
ಹೆಸರಷ್ಟ ಶಿವು, ಪಕ್ಕ ಕೃಷ್ಣನ್ ಭಕ್ತ.
ಅವ ಏನ್ ಹುಡ್ಗೇರ್ನ ಆರ್ಸದಾಗ ಪ್ರೋ ಏನ?
ಪ್ರೋ ಅಲ್ಲ, ಪ್ರೋ ಮ್ಯಾಕ್ಸ್ ಅವ.
ನೀ ಊರಿಗೆ ಈಗ ಬಂದಿ, ನಿನ್ ನೋಡಿದ್ರ ನಿನ್ನೂ ಬಿಡಂಗಿಲ್ಲ ಮಗ ಅವ.
ಅವನಿಗೆ ಹೆಂಗಾರ ಮಾಡಿ ಬುದ್ಧಿ ಕಲಿಸ್ಬೇಕ್ ನೀನು.
ಟ್ರೈ ಮಾಡ್ತೇನೆ.
ಏಯ್ ಟ್ರೈ ಮಾಡ್ಬೇಡ, ಹುಡುಗಿಯರ್ ಸರ್ಗಂದ್ರ ಉಚ್ಚಿ ಹೊಯ್ಕೋಬೇಕ್ ಮಗ ಅವ.
ಹಂಗ್ ಮಾಡ್ಬೇಕಾ? ಶಿವ್ಯಾ, ಇನ್ಮೇಲೆ ಶಿವನ್ ಭಜನೆ ಸ್ಟಾರ್ಟ್ ಮಾಡಿ ನೀನು. ಶಿವ್ಯಾ, ನೀನ್ ಭಾಳ ಒಳ್ಳೆಯವನದಿ. ನಮ್ಮ ಅಕ್ಕ ಯಾವಾಗ ನೀನ್ ಲವ್ ಮಾಡ್ತದಳಂತ ಗೊತ್ತಾತೋ ಅವಾಗ್ಲೇ ನಿನ್ನ ಬದಲಾಯಿಸ್ಬೇಕಂತ ತೀರ್ಮಾನ ತಗೊಂಡೆ. ಚೆನ್ನಿ ನೀನ್ ಭಾಳ ಪ್ರೀತಿ ಮಾಡೋಕಂತಾಳ. ಆಕಿ ಮಾತು ಹೊರಟಿರ್ಬೋದು, ಆದ್ರೆ ಮನ್ಸು ಹಾಲ್ ನಂಗ. ಅದು ನೋಡಿಯೋ ಪ್ರಯತ್ನ ಮಾಡ್ಬೇಡ. ಶಿವ್ಯಾ, ನಮ್ಮ ಅಕ್ಕನ ಪ್ರೀತಿಗೆ ಮೋಸ ಮಾಡ್ಬೇಡ.
ಶಿವ್ಯ, ಆಕೆ ಹೇಳೋದು ಕರೆಕ್ಟ್ ಐತ್ಲಿ. ಚನ್ನಿ ಭಾಳ ಒಳ್ಳೆ ಕದಾಳ್ಲಿ ದೋಸ್ತ. ಮೊನ್ನೆ ಹಾವು ಕಡಿತಲ್ಲ, ಅವತ್ತಿಂದ ಭಾಳ ಚೇಂಜ್ ಆಗಳ. ನಿಂದ ಮಾತ್ರ ಜಗ್ ಹಚ್ಕೊಂಡಾಳೆ ದೋಸ್ತ.
ಹೆಂಗ ಚನ್ನಿ ಜೊತೆ ಮಾತಾಡ್ಲಿ ನಾನು? ಚನ್ನಿಗೆ ಹೋಗಿ ಮೊದ್ಲ ಪ್ರಪೋಸ್ ಮಾಡಿದೆ, ಆಕಿ ಒಪ್ಲಿಲ್ಲ ಅಂದ ಅವ್ರ ತಂಗಿಗೆ ಪ್ರಪೋಸ್ ಮಾಡಿದೆ. ಅಕ್ಕ ಗೊತ್ತಿಲ್ಲ ನಂಗೆ ತಂಗಿಗೆ, ತಂಗಿನೂ ಒಪ್ಪಿಲ್ಲ. ಈಗ ಏನ್ ಮಾಡ್ಲಿ?
ಅವ್ರವ್ ಅದಾಳಲ್ಲ,
ಎಲ್ಲ ಟೈಮ್ನಾಗ ಕಾಮಿಡಿ ಏನ? ಏ ಬಾಲೆ, ನಾ ಒಪ್ಪಿಸ್ತಾನೆ.
ಅವ್ರವ್ ಹೇಳಿ ಒಪ್ಸಿದ್ರ ಆತ ಅಂತ ಮಾಡಿದ್ದೆ. ಇವ್ ಏನ್ ತಿಳ್ಕಂಡ?
ಚನ್ನಿ ನೋಡಲ್ಲೇ, ಅವನ ಹತ್ರ ಹುಡುಗಿ ಕಳ್ಸೀನಿ. ಇವೇನಾರ ಆಕಿನ ಕಣ್ಣೆತ್ತಿ ನೋಡ್ಲಿಲ್ಲ ಅಂದ್ರ ನಮ್ಮ ಶಿವ್ಯ ಬದ್ಲಾಗ್ಯಾನ ಅಂತ ಅರ್ಥ.
ನಾಗ್ಯಾ, ಆ ಹುಡ್ಗಿನ್ ಮಾತಾಡ್ಸಲ್ಲ, ಕಣ್ಣೆತ್ತಿ ನೋಡಂಗಿಲ್ಲ, ನಮ್ ಶಿವ ಬದ್ಲಾಗ್ಯಾನ.
ಗೊಂಜಾಳ ಸುಟ್ಕೊಂಡ್ರ ತಿನ್ನಾಕ ಬರ್ತದ ಬಾರ್ಲಿ.
ಹಂಗ?
ಹ್ಞೂ, ಮಸ್ತ್ ಅದಾವ.
ಶಿವ ನಾ ಬಿಡಂಗಿಲ್ಲ, ನಾ ಬಿಡಂಗಿಲ್ಲ.
ಏ ಯಾರು ಬಿಡ್ರಿ ನೀವು? ಯಪ್ಪ, ಆ ಕಡೆ ಈ ಕಡೆ ಜನ ಅದಾರ ಬಿಡ್ರಿ. ಏ ಯಾರು ನೋಡ್ಲಿಕ್ಕೆ?
ಶಿವ್ಯ ಯಾರ್ಲಿಕ್ಕಿ?
ಯಾರಿ ನೀವು?
ನಾ ಯಾರಂತ ಗೊತ್ತಿಲ್ಲ? 2 ವರ್ಷದಿಂದ I love you, ನೀ ಅಂದು ಪ್ರಾಣ, ನಿನ್ ಬಿಟ್ರೆ ನಂಗೆ ಬದುಕಕ್ಕಾಗಲ್ಲ ಅಂತ ಹೇಳಿದ್ದಿ.
ಯಾರಿ ನೀವು?
ಯಾರ್ಲಿಕ್ಕಿ?
ಏ ನಂಗೂ ಗೊತ್ತಿಲ್ಲ ಬಿಡೆ.
ಮತ್ತು ನಾನು ಯಾರ? ಯಪ್ಪಾ ದೇವ್ರೇ, ನಂದು ಟ್ರೂ ಲವ್ ಐತಿ, ನಿನಗೋಸ್ಕರ ಎಷ್ಟು ವರ್ಷ ಬೇಕಾದ್ರೂ ಕಾಯ್ತೀನಿ ಅಂತೇಳಿ ಈಗ ಮತ್ತು ಹೆಂಗ ಅಂತಿದಿ?
ಏನೇನ್ ತಲೆ ತುಂಬಾಕತ್ತಾನೋ ಏನು, ಈಕೇನ ಅವನ್ ತಲೆ ತುಂಬಾಕತ್ತಾಳು.
ಅವ್ನ್ ಹೇಳ್ತಿರ್ತಾನ, ನಾ Haal Maro Channi ಲವ್ ಮಾಡತ್ತೀನಿ ಅಂತ ನೋಡ್ತಿರ್.
ಸೌಮ್ಯನ?
ಅಲ್ಲ.
ಭಾಗ್ಯ?
ಅಲ್ಲ.
ಗೀತಾ?
ಅಲ್ಲ.
ಓ ಲಕ್ಷ್ಮಿ ಇರ್ಬೇಕ್ಲೆ.
ಲಕ್ಷ್ಮಿಯನ?
ಅಲ್ಲ ಅಲ್ಲ ಅಲ್ಲ.
ಮತ್ತೆ ಯಾರು ನೀನು?
ನಾನು ರಂಗಿ.
ರಂಗೆ?
ಓ ನಮ್ ಮ್ಯಾಲಿನ ಮನಿ ಮಂಗಿ ಮಗಳು ರಂಗಿಲೇಕಿ ತಟಗಿತ್ ನೋಡ, ದೊಡ್ಡದಾಗ್ಬಿಡತಿ.
ಹ್ಞೂ, ನಾನ.
ನಾ ಯಾವಾಗ ನಿಂಗೆ ಪ್ರಪೋಸ್ ಮಾಡಿದೆ?
ನಾ 10ನೇತಿ ಹೋಗಿದ್ನ್ಯಾ, ನೀ 11ನೇತಿ ಹೋಗಿದ್ದಿ. ಅವಾಗ ನೀ ನನ್ ಪಟಾಯ್ಸಕ್ ಟ್ರೈ ಮಾಡಿದ್ದಿ.
11 ನಾನು ನಿನ್ ಜೊತೆಗೆ ಇದ್ನಿಲ್ಲ ಮಗನ. ಈ ಅಕೌಂಟ್ ಯಾವ ಓಪನ್ ಮಾಡಿಲಿ?
ಏ ನನಗೇನು ಗೊತ್ತಿಲ್ಲ, ನಾ ಯಾವಾಗ ಈಕಿನ ಪಟಾಯಿಸಿದ್ದೆ, ಈಕ ಯಾರು ಅನ್ನೋದ ನನ್ಗೆ ಗೊತ್ತಿಲ್ಲ ದೋಸ್ತ. ಈಗೇನ್ ಮಾಡ್ಲಿ?
ನೀನು ಹೆಸರಷ್ಟ ಶಿವ ಅಂತ ಇಟ್ಕೊಂಡಿ ಮಗನ, ಮಾಡೋದು ಊಟ ಕೃಷ್ಣನ್ ಕೆಲ್ಸನ.
ಏನ್ ಮಾಡ್ಲಿ ಹೇಳೀಗ?
ದೋಸ್ತ, ಇತ್ಲಾಗ ಚೆನ್ನಿನೂ ಬಿಡು, ಇತ್ಲಾಗ ಗಂಗಿನೂ ಬಿಡು, ರಂಗಿ ಮಸ್ತ್ ಅದಳ, ರಂಗಿ ಪಟಾಯಿಸ್ಬಿಡು.
ಏ ಯಾರ್ಲಿ ಅವ?
ಓಯ್, ಏನದು ಗುಸು ಗುಸು?
ಕರ್ಯಾಕ ಸ್ವಲ್ಪ ನೋಡೋಣ.
ಏನಿಲ್ರಿ,
ನೋಡ್ರಿ ರಂಗಿ ಅವ್ರ, ನೀವು ಯಾರು ಅನ್ನೋದು ನನಗೆ ಗೊತ್ತಿಲ್ಲ. ಅಕಸ್ಮಾತ್ ಆಗಿ ಬುದ್ಧಿಲ್ಲದ ಟೈಮ್ನ ನಾ ಏನಾರ ನಿಂಗೆ ಪ್ರಪೋಸ್ ಮಾಡಿ ತಪ್ಪು ಮಾಡಿದ್ದೆ ಅಂದ್ರೆ ನನ್ಗೆ ಕ್ಷಮಿಸ್ಬಿಡ್ರಿ.
ಮಾಡೋದೆಲ್ಲ ಮಾಡಿ ನನ್ಗೆ ಕ್ಷಮಿಸು ಅಂತೀಯ?
ಮಾಡೋದೆಲ್ಲ ಮಾಡಿ ಹೊಟ್ಟೆ ಹಿಡ್ಕೊಳಕತ್ತಾಳಲ್ಲಿ, ಏನ್ ಮಾಡಿಲಿ?
ಇನ್ನೂ ಏನು ಮಾಡಿಲ್ಲ, ಹಿಸಕ್ ಮಾಡಿ ನೀನು.
ಏ ಕೆಪ್ರ, ಅಂತದೇನು ಆಗಿಲ್ಲ.
ಏನೇನ್ ಗೂಟ ಇಟ್ಟಾನೋ ಏನೋ ಆಕಿಗೆ.
ಆಕಿನ ಹೇಳಾಕುಂತಾಳ ಮೀಟಾಗಿ 2 ವರ್ಷ ಆತ ಅಂದ. ಆಕಿ ಯಾರು ಅನ್ನೋದು ಗೊತ್ತಿಲ್ಲ ನನಗೆ.
ಶಿವ, ನಂಗೆ ಅದೇನು ಗೊತ್ತಿಲ್ಲ, ನೀ ನನ್ ಲವ್ ಮಾಡ್ಬೇಕಷ್ಟ. ಅವತ್ತಿಂದ ಇವತ್ತಿನವರೆಗೂ 2 ವರ್ಷ ಕಾದಿನ ನಾನು.
ಯವ್ವ ಕಲಿಯುಗ ಶಬರಿ, ಅಷ್ಟು ವರ್ಷ ಯಾಕೆ ಕಾದಿವ?
18 ಆಗ್ಲಿ ಅಂದ.
ನೋಡ್ರಿ ರಂಗಿಯವ್ರ, ನಾ ತಪ್ಪು ಮಾಡಿರ್ಬೋದು, ಆದ್ರೆ ತಲೆ ತಗ್ಸಂತ ತಪ್ಪು ಕೆಲಸ ಈ ಶಿವ್ಯ ಸತ್ರು ಮಾಡಂಗಿಲ್ಲ.
ಶಿವ್ಯ ಅವ್ ನಮ್ಮ ಶಿವ್ಯನ? ನನ್ನ ನಂಬಕ್ಕಾಗವಲ್ದು, ಈ ರೇಂಜಿಗೆ ಬದ್ಲಾಗ್ಯಾನ ಅವ.
ಅಪ್ಪಿ ತಪ್ಪಿ ನಾ ಏನಾರ ನಿಮ್ಗೆ ಪ್ರಪೋಸ್ ಮಾಡಿ ಅದು ನಿಮ್ಗೆ ತಪ್ಪು ಅನ್ಸಿದ್ರ ನನ್ಗೆ ಕ್ಷಮಿಸ್ಬಿಡ್ರಿ. ನಿಮ್ಮ ತಮ್ಮ ಅಂತ ತಿಳ್ಕೊಂಡು ನನ್ಗೆ ಕ್ಷಮಿಸ್ಬಿಡ್ರಿ.
ತಮ್ಮ ಥೂ ಹೋಗ್ಲಾ.
ಅವ ಚೆನ್ನಿನ್ ಲವ್ ಮಾಡಣ, ಬದ್ಲಾಗದೆ ಹೆಂಗಿರ್ತಾನ?
ಬರ್ತಾನೆ.
ಶಿವ್ಯ ಬಿಜಿ ಅದಾನ್ರಿ, ನಾ ಅದನ್ನ ಟ್ರೈ ಮಾಡ್ತೀರನ?
ನಾನು ಬ್ಯುಸಿ ಇದ್ದೆ, ಚಪ್ಪಲ್ ಖಾಲಿ ಅದಾವ.
ಬಂದ್ ತಡಿಲೇ.
ಅವನವನು ನಮ್ಮ ಶಿವ್ಯ ಇಷ್ಟು ಬದಲಾಕಣ ಅನ್ನೋದು ಜೀವನದಾಗ ಅನ್ಕೊಂಡಿದ್ದಿಲ್ಲ.
ಹೌದು, ನನ್ ಶಿವ ಇಷ್ಟು ಬದ್ಲಾಕನಂತ ನಾನು ಜೀವನದಾಗ ಅನ್ಕೊಂಡಿರ್ಲಿಲ್ಲ.
ಏ ಚನ್ನಿ, ನಿನಗೇನ್ ತಲೆಗಿಲಿ ಕೆಟ್ಟಗಿತ್ತೇನ? ಶಿವ್ಯ ಅಂತ ಕರೆದ ಹುಡುಗಿಯರ್ನ ಇವತ್ತಿಗೆ ಬಿಟ್ಟಿದ್ದು ಇಷ್ಟನ ಇಲ್ಲ ಒಂದು ಹೆಂಗ ಬದಲಾದ ಅನ್ನೋದು ಗೊತ್ತಾಗೋಲ್ಲ ನನಗ.
ಏ ನೀನ ನೋಡಿ ಇಲ್ಲ ಅಲ್ಲೇನ್ ನಡ್ದೈತೆ ಅಂತಂದ. ಈಗ ಹೇಳ, ಶಿವ ನನ್ನ ಲವ್ ಮಾಡತ್ತೀನಿಲ್ಲ ಅಂತ.
ಹೂನ ದಿನಾ ಇನ್ಸ್ಟಾಗ್ರಾಮ್ನಾಗ ಬರ ಕಿಪ್ಪಿ ಕೀರ್ತಿ ನೋಡಿ ನೀನ, ನಿನ್ನ ಇಷ್ಟಪಡಾಕ.
ಓಯ್ ಯಾಕ
ಹಂಗ ಅಂದೆ, ಆದ್ರೂ ತಪ್ಪು ತಿಳ್ಕೊಬೇಡ, ಕಿಪ್ಪಿ ಕೀರ್ತಿನ ಚಂದದಾಳ.
ಏನ್ರ ಆಗ್ಲಿ, ಶಿವ್ಯಾಗ ಇನ್ನೊಂದ್ಸರಿ ಹೋಗಿ ಪ್ರಪೋಸ್ ಮಾಡ್ತೀನಿ. ಅವಂಗ ಏನಿಷ್ಟ?
50 ರೂಪಾಯಿ ಚಾಯ್ಸ್.
ಏ
ಪಿಪಿ ಹೋರಿ ಅಂದ್ರೆ ಭಾಳ ಇಷ್ಟ ಅವಂಗ.
ಇಷ್ಟು ಸಾಕು, ಹೋರಿ ಬಿಟ್ಟ ಹುಡುಗನ್ ಪಟಾಯಿಸ್ತೀನಿ.
ಏನ ಹಟ್ಟಿಯ ಬಿನ್ನೂ ದೂರ ಐತಿ, ಆಗಲೇ ಪಿಪಿ ಹೊರಿ ತಂದಿ
ಇನ್ಮೇಲೆ ನಿಂಗೆ ದಿನ ಹಟ್ಟಿ ಹಬ್ಬ, ಅದಕ್ಕೆ ಹೋರಿ ಕರ್ಕೊಂಡ್ ಬಂದೇನಿ.
ಅಂದ್ರೆ?
ಅಂದ್ರ ಹಟ್ಟಿ ಹಬ್ಬ ಸ್ಟಾರ್ಟ್ ಆಗೋ ಮುಂಚೆ ಹೋರಿಗ್ ಪಿಪಿ ಕಟ್ಟಿ ಪ್ರಾಕ್ಟೀಸ್ ಮಾಡ್ಸನು ಅಂತ. ಅಕ್ಕಾಡ್ದಾಗ ಓಡಾಕ್ ತಂಬೇಕಲ್ಲ.
ನಿಮ್ಮ ಮನ್ಯಾಗ ಹೊರಿ ಬಿಡೋ ಗಂಡಸರು ಯಾರದಾರ?
ನೀ ಅದೇ ಅಲ್ಲ, ಆದ್ರ ನಾನ್ ಇನ್ನಕ್ಕೆ ಅದೇನಲ್ಲ.
ಹೋರ್ ನಂದಲ್ಲ. ನೋಡ್ತೀನಿ, ನೀ ಸುತ್ತಿ ಬಳಸಿ ಎಲ್ಲಿ ಬರಾಕುಂತೇನ ನನಗೆ ಗೊತ್ತಾತು. ನಿನ್ನ ಕೈ ಮುಗಿದು ಕೇಳ್ಕೊಂತಾನೆ, ನಾ ಇಷ್ಟು ದಿನ ಮಾಡಿದ್ದು ತಪ್ಪಾಗೈತಿ, ನಿನ್ನ ತಂಗಿ ಹಿಂದೆ ಬಂದಿದ್ದು ತಪ್ಪಾಗೈತಿ, ನಿನ್ನ ಹಿಂದೆ ಬಂದಿದ್ದು ತಪ್ಪಾಗೈತಿ. ನೀ ನನಗೆ ಭಾಳ ಬುದ್ಧಿ ಕಲಿಸಿ, ಅದಕ್ಕೆ ನಾ ಯಾವತ್ತೂ ಚಿರಋಣಿಯಾಗಿರ್ತಾನೆ. ಇದನ್ನ ಇಲ್ಲಿಗೆ ಬಿಟ್ಬಿಡು.
ಶಿವ, ನಿನ್ ತಪ್ಪು ನಿಂಗೆ ಅರ್ಥ ಆದ್ಲ, ನಂಗೆ ಅಷ್ಟೇ ಸಾಕು. ನಿಂಗ ಹೋರಿ ಅಂದ್ರ ಭಾಳ ಇಷ್ಟ, ನಂಗ ನೀ ಅಂದ್ರ ಭಾಳ ಇಷ್ಟ. ಈ ಹೋರಿ ಮೇಲೆ ಆಣಿ ಮಾಡಿ ಹೇಳತ್ತೀನಿ, ನೀ ಅಂದ್ರ ನಂಗೆ ಭಾಳ ಇಷ್ಟ. ನೀನ್ ಕೊನೆವರೆಗೂ ಚಲೋ ನೋಡ್ಕೋತೀನಿ ಅಂತ ನಾ ಹೇಳಂಗಿಲ್ಲ. ನಾ ಎಲ್ಲಿವರೆಗೂ ಇರ್ತೇನಲ್ಲ ಅಲ್ಲಿವರೆಗೂ ನಿನ್ ಚಂದಾಗ ನೋಡ್ಕೋತೀನಿ. ಒಂದು ಸಾರಿ ನನ್ನ ಪ್ರೀತಿ ಒಪ್ಕೊಂಡು ಮನ್ಸಿಂದ ಹೂ ಅನ್ನ, ಕನಸ್ನ್ಯಾಗೂ ಬಿಡಂಗಿಲ್ಲ, ಜೊತೆಗೆ ಇರ್ತೇನೆ.
ಶಿವ, ನಾ ಬ್ಯಾಡ ಅಂದ್ರ ಅಷ್ಟೇ ಹೊತ್ತು ಈ ಪಿಪಿ ಹೋರಿನಾರ ತಗೊಂಡ್ ಹೋಗು.
ಏಯ್, ನಂಗ ಆ ಹೋರಿನೂ ಬೇಕ, ಹೋರಿ ಪಕ್ಕದಾಗಿರ ಹೋರಿನೂ ಬೇಕ.
ಶಿವ ಅಪ್ಪು ಹುಟ್ಟಿದ ಮಗಲೇ ನೀನ. ಲೇ ಬರೀ ಚೆನ್ನಿನಷ್ಟ ಲವ್ ಮಾಡು ಅಂತ ಹೇಳಿದ್ವಿ ನಾವು, ಚೆನ್ನಿ ತಗಿನ ಹಾರಿಸಿದ್ನಲ್ಲ ಹಂಗಂಗ. ನಮ್ಮ ಶಿವ ಅಂದ್ರೆ ಏನ್ ಮಾಡಿಲ್ಲ, ಚಾಲೆಂಜ್ ಮಾಡಿದ್ದಲ್ಲ. ಕೊಡು ಈಗ ಬಿಲ್, ನೀನ ಕೊಡೋದು ಬಿಲ್.
ಚನ್ನಿನ ಬಂದು ಪ್ರಪೋಸ್ ಮಾಡ್ಯಾಳ. ಏನಂದಿದ್ರಿ ನೀವು? ಮಾಡಂಗಿಲ್ಲ ಅಂತಂದು. ಟ್ರಾಕ್ಟರ್ಲಿ ಹರ್ಕ ನಂದು ಆಕಿನ ಬಂದು ಪ್ರಪೋಸ್ ಮಾಡ್ಯಾಳ ನನಗೆ. ಹಾಂ, ಬಿಡ ಮಗನ ಅಲ್ಲ ಶಿವ್ಯ ಅಂದ್ರೆ ಏನ್ ಮಾಡಿ?
ಏ ಕೊಡ್ತಾನೆ ಬಿಡ್ಲಿ ಅವನು, ನಿಮ್ಕಿಂತ ಹೆಚ್ಚಿಂದ ಏನಿಲ್ಲ ನನಗೆ. ಎಟ್ಟ ಇನ್ನೂ ಅಷ್ಟು ಬೀರ್ ಕೊಡ್ರಿ ತರಸ.
ಏ ಬೇಡ ಬೇಡ, ಚನ್ನಿನ ಪಟಾಸಿ ನಾನು ಪಾರ್ಟಿ ಕೊಡಿಸ್ತೇನೆ. ಏನ್ ತಿಂತಿತ್ತಿ ಅಂತ ಬೀರ್ನ್ಯಾಗ ಜಳಕ ಮಾಡಿ ಇವತ್ತು, ಎಣ್ಣೆಗ ಮಕ ಮಗನ ಬಿಡ. ಏನಂದಲ್ಲ ಇವತ್ತ?
ಏ ನೋಡ ನಮ್ಮ ಜೀವದ ಗೆಳೆಯ ಹಂಗದ, ನಮ್ಮ ಜೀವದ ಗೆಳೆಯ ಶಿವ.
ಅವನ ಅವನ ಕೊಡ್ತಾನ ಅಂದ್ರ ಕೊಡ್ಲಿ ಬಿಡ್ಲಿ, ಇವತ್ತ ಅವಂದ ನಾಳೆ ನಿಂದ.
ಹಾಗೇನ್ ತಗೋ, ಅವನು ದಿನ ಹೆಂಗ ಕುಡ್ಕ ತಗೊಂಡ್
ಹೋಗ್ ಬರ್ತಂತಡಿ.
ದೋಸ್ತ ಹಂಗಂಗ
ಓ ನಮ್ಮೂರ
ಹಾ. ಏ ಮಲ್ಯ
ತಮ್ಮ, ಏ ತಮ್ಮ,
ಹೇಳ್ ಹೇಳ
ಒಂದು ಪೀಸ್ ಸ್ನ್ಯಾಕ್ಸ್ ತಗೋಲೆ.
ಎಷ್ಟು ತೋರಿ, ನಿಮ್ಮ ಸಂಬಳ ಇಟ್ಟು ತೋರಿ
ತಗೋರಿ, ನಿಂಬು ಅವ ತಿನ್ರಿ, ಎಲ್ರು ಚಂದ ಇರ್ಬೇಕ.
ತೋರಿ. ನಮ್ಮ ಶಿವ, ನಮ್ಮ ಶಿವನ್ ಪಟ್ಟಿ ತೋರಿ. ಎಣ್ಣೆಲೆ ಮಲ್ಯ ಆದ್ರೂ ಮಲ್ಯ ನಮ್ ಶಿವ ಭಾರಿ ಬಾ. ಅಕ್ಕ ತಂಗಿ ಇಬ್ರು ಪಟಾಯಿಸ್ಬಿಟ್ಟ ಮಗ.
ಬ್ಯಾಂಕಿಲೆ ಅವ ನಮ್ ಶಿವ ಅಂದ್ರ ಏನ್ ಮಾಡಿ ಅಕ್ಕ ತಂಗಿನ ಇಬ್ರನ್ನ.
ಯಾರಲ್ಲಿ ಅವ ಭೂಪ? ಅಕ್ಕ ತಂಗಿನ ಇಬ್ಬಾರನು ಪಟಾಶನ.
ಮತ್ ಯಾರಪ್ಪ ನಮ್ಮ ಮೂಲಿ ಮನಿ ಶಿವ, ನಮ್ಮ ದೋಸ್ತ ಕುಚಿಕು.
ಅವನು ಆದ್ರೂ ಭಾರಿ ಅವ. ಅಕ್ಕ ತಂಗಿ ಇಬ್ರು ಪಟಾಯಿಸಿದ ಮಗ.
ಯಾರವ?
ಚೆನ್ನಿರಪ್ಪ ನಿಂಗಣ್ಣ ಅಲ್ ಬಿಡಲ್ಲ, ಅವನ ಬೇರೆ ಇವನ ಬೇರೆ.
ನಿಂಗಪ್ಪ ಹೌದಲ್ಲ ನೀನು?
ಹೌದಲೇ ತಮ್ಗಳ, ನೀವ್ಯಾರ್ಲೆ? ನಾನ ನಿಂಗಪ್ಪ.
ಆದ್ರೂ ನಮ್ ಶಿವ ಭಾರಿ ಗ್ರೇಟ್. ಅಕ್ಕ ತಂಗಿ ಒಂದೇ ಮನೆ.
ಸುಮ್ಮನಿರಲಿ.
ಯಾರ್ಲೆ ಅವ್ರ ಅಕ್ಕ ತಂಗಿ ಇಬ್ಳಾರ? ಆಗಲಿ ಸುಟ್ಟು ಬರೀ ಅದನ್ನ ಹೇಳಕತ್ತೀರಿ. ಹೇಳ್ಯಾರ ಹೇಳ್ರಲಿ, ಯಾರ ಅಕ್ಕ ತಂಗಿ?
ಏ, ಅವ್ರ ಹಾಲು ಮರ.
ಸುಮ್ಮನೆ ಹೇಳ್ಬಾರ್ದು, ಸುಮ್ಮನಿರಲಿ.
ಏ, ಸುಮ್ಮನೆ Haal Maro Channi, ಅವ್ರ ತಂಗಿ ಗಂಗಿ.
ಅವ್ರ ಅಪ್ಪುಲೆ ಅವ ಹಂಗಂಗ.